ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತೇರಾಪಂತ್ ಯುವಕ ಪರಿಷತ್ನವರೇ ಹಾಗೂ ಹಾಸನ ಮೆಡಿಕಲ್ ವಿಶ್ವವಿದ್ಯಾಲಯದ ಮೇಡಮ್ ಅವರು, ವಿದ್ಯಾರ್ಥಿಗಳೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಬಾಡಿನಲ್ಲಿ ಸುಮಾರು ಐದು ಲೀಟರ್ ಬ್ಲಡ್ ಇರುತ್ತೆ. ನಾವು ಡೊನೇಟ್ ಮಾಡೋದು ಕೇವಲ ಮುನ್ನೂರ ಐವತ್ತು ಅಥವಾ ನಾನೂರು ಎಮ್ ಎಲ್. ಲಿವರ್ನಲ್ಲಿ ಅಷ್ಟು ಬ್ಲಡ್ ಇದ್ದೇ ಇರುತ್ತೆ, ಸ್ಟಾಕ್ ಸ್ಟಾಕ್ ಆಗಿರುತ್ತೆ. ಅದರಿಂದ ನೀವು ಬ್ಲಡ್ ಡೊನೇಷನ್ ಮಾಡಿದ ಮೇಲೆ ಒಂದು ಅರ್ಧ ದಿನ ಅಥವಾ ಒಂದು ದಿನ ನಿಮ್ಗೆ ಸ್ವಲ್ಪ ಸುಸ್ತಾಗ್ಬೋದು. ಆದ್ರೆ ನೀವು ಖಂಡಿತವಾಗಿಯೂ ಹಲವಾರು ಜೀವಗಳನ್ನು ಉಳಿಸಿದ ಪುಣ್ಯ ನಿಮ್ಗೆ ಸಿಗ್ತದೆ. ದಾನಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅನ್ನದಾನ, ವಿದ್ಯಾದಾನ, ಜೊತೆಗೆ ಆರ್ಗನ್ ದಾನ ಅಂತ ಕರೀತಾರೆ. ಬ್ಲಡ್ ಒಂದು ಆರ್ಗನ್, ಫ್ಲೂಯಿಡ್ ಕನೆಕ್ಟೆಡ್ ಟಿಶ್ಯೂ ಅಂತ ನಾವು ಕರಿತೀವಿ ಅದನ್ನ. ಅದು ಒಂದು ಆರ್ಗನ್. ಆದ್ರಿಂದ ನಿಮ್ಗೆ ಆ ಪುಣ್ಯ ಸಿಗುತ್ತೆ. ಅದೆಲ್ಲದಕ್ಕಿಂತ ಒಂದು ಆ, ಜೀವವನ್ನು ಉಳಿಸಿದ ಪುಣ್ಯ ನಿಮಗೆ ಬರ್ತದೆ. ಆದ್ರಿಂದ ಈ ತರದ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳಲ್ಲಿ ನೀವು ಭಾಗಿಯಾಗಿ, ಕನಿಷ್ಠ ಮೇಡಮ್ ಆಲ್ರೆಡಿ ಹೇಳಿದ್ರು, ವರ್ಷದಲ್ಲಿ ನಾಲ್ಕು ಸರಿ ಕೊಡ್ಬೋದು ಅಂತ. ಐದು ಸರಿ ಕೊಟ್ಟವರು ಇದ್ದಾರೆ, ಐದು ಸರಿ ಆರು ಸರಿ ಕೊಟ್ಟವರು ಇದ್ದಾರೆ. ಏನು ಅಂದ್ರೆ, ಬ್ಲಡ್ ಡೊನೇಷನ್ ಮಾಡಿ ಒಂದು ಎರಡು ದಿನ ಹೆಚ್ಚು ಕೆಲಸ ಮಾಡಬಾರ್ದು. ಸ್ವಲ್ಪ ರೆಸ್ಟ್ ತಗೊಂಡ್ರೆ, ಅಂದ್ರೆ ಮನೇಲೆ ಕೂತ್ಕೋಬೇಕು ಅಂತ ಏನಿಲ್ಲ, ಚೆನ್ನಾಗಿ ಫುಡ್ ತಗೋಬೇಕು, ಸ್ವಲ್ಪ ರೆಸ್ಟ್ ತಗೊಂಡ್ರೆ ನೀವು ಏನ್ ಕೊಟ್ಟಿರೋ blood within two days normal ಆಗ್ಬಿಡುತ್ತೆ. ಅದು ಮೇಡಮ್ ಆಗಲೇ ಹೇಳಿದ್ರು, ನಿಮ್ಮ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ನಿಮ್ಮ ಬಾಡಿನಲ್ಲಿ ಫ್ರೆಶ್ ಬ್ಲಡ್ ಸರ್ಕ್ಯುಲೇಟ್ ಆಗುತ್ತೆ ಶುರುವಾಗುತ್ತೆ. ಯಾಕಂದ್ರೆ ಲಿವರ್ ನಲ್ಲಿ ಸ್ಟೋರ್ ಆಗಿರುತ್ತೆ, ಆ ಸ್ಟೋರ್ಡ್ ಬ್ಲಡ್ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಬರುತ್ತೆ. ಆದ್ರಿಂದ ನಿಮ್ಮಲ್ಲಿ ಫ್ರೆಶ್ ಬ್ಲಡ್ ಸರ್ಕ್ಯುಲೇಟ್ ಆಗಬೇಕು ಅಂದ್ರೆ ನೀವು ಬ್ಲಡ್ ನ ಕೊಡ್ಲೇಬೇಕು. ಯಾಕಂದ್ರೆ ಒಂದು ರಕ್ತ ಕಣ ನೂರ ಇಪ್ಪತ್ತು ದಿನ ಮಾತ್ರ ನಮ್ಮ ಬಾಡಿ ಒಳಗೆ ಇರುತ್ತೆ ಮ್ಯಾಕ್ಸಿಮಮ್. ಅದಕ್ಕಿಂತ ಮುಂಚೆನೆ ಅದು ಸತ್ತೋಗ್ಬೋದು. ಹಾಗಾಗಿ ನೂರ ಇಪ್ಪತ್ತೊಂದು ನೂರ ಇಪ್ಪತ್ತು ದಿನ ಮಾತ್ರ ಅದು ಇರೋದ್ರಿಂದ ಅಷ್ಟರೊಳಗೆ ನೀವು ಅದನ್ನ ದಾನ ಮಾಡಿದ್ರೆ ಇನ್ನೊಂದು ಪ್ರ- ಪ್ರಾಣವನ್ನು ಉಳಿಸಿದಂತ ಪುಣ್ಯ ನಿಮಗೆ ಬರ್ತದೆ. ಹಾಗಂತ ಮುಂದಿನ ದಿನಗಳಲ್ಲಿ ನೀವು ನೀವು ಸಮಾಜದಲ್ಲಿ ಮುಂದೆ ಬಹಳಷ್ಟು ಏರುಪೇರುಗಳನ್ನು ಕಾಣೋರಿರ್ತೀರಿ, ನಿಮ್ಗೆ ಬ್ಲಡ್ ಬೇಕಾಗ್ಬೋದು. ಅಂತ ಸಿಚುವೇಶನ್ ಅಲ್ಲಿ ನೀವು ಈ ಬ್ಲಡ್ ಕೊಟ್ಟಿದ್ರೆ ಯಾರು ಒಬ್ಬ ಮಹಾದಾನಿ ನಿಮ್ಗೆ ಬ್ಲಡ್ ಕೊಡ್ತಾರೆ. ಆದ್ರಿಂದ ಇದರಲ್ಲಿ ಎಲ್ಲರೂ ಭಾಗಿಯಾಗಿ ಇದರ ಉಪಯೋಗವನ್ನು ಸಮಾಜಕ್ಕೆ ಕೊಡಿ, ಅದು ನಿಮ್ಮ ದೊಡ್ಡ ಕೊಡುಗೆ ಅಂತ ಹೇಳ್ತಾ, ಈ ದಿನದ ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಸಹಕರಿಸಿದಂತ ತೇರಾಪಂತ್ ಯುವಕ ಪರಿಷತ್ ಇರ್ಬೋದು, ಹಾಸನ ಮೆಡಿಕಲ್ ಕಾಲೇಜ್ನ ಇವರಿರ್ಬೋದು ಹಾಗೂ ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆ ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು.